ನಮಸ್ತೆ. ಡೇಟ್ ಆಫ್ ಬರ್ತು ಎರಡನೇ ತಾರೀಕು ಹನ್ನೊಂದು ಇಪ್ಪತ್ತನೇ ತಾರೀಕು ಹುಟ್ಟಿದವರ ಭವಿಷ್ಯ. ಯಾರ್ಯಾರು ನನ್ನ ಚಾನಲ್ jeevasalahe subscribe ಮಾಡದೆ ನೋಡ್ತಿದ್ದೀರೋ ಅವರೆಲ್ಲ ಮಾಡಿಕೊಂಡು ನೋಡಿ. ಎರಡನೇ ತಾರೀಕು ನಿಮಗೆ ತಂದೆ ತಾಯಿ ಒಳ್ಳೆಯ ವಂಶದವರು ಆಗಿರ್ತಾರೆ. ತಾಯಿ ವಂಶ ದೈವಿಕ ಹಾಗೂ ಶ್ರೀಮಂತಿಕೆಯಿಂದ ಕೂಡಿರುತ್ತಾರೆ. ವಿವಾಹ ನಂತರ ಭಾಗ್ಯಶಾಲಿಗಳು, ಇತರರಿಗೆ ಸಹಾಯ ಮಾಡುವ ಗುಣ ಇರುತ್ತದೆ. ನಿಮಗೆ ವಾಹನ ಆಭರಣ ಮೇಲೆ ಆಸೆ ಹೆಚ್ಚಿರುತ್ತದೆ. ಜನರನ್ನು ಪ್ರೀತಿಸುತ್ತೀರಿ. ಸಾರ್ವಜನಿಕ ಕ್ಷೇತ್ರದಲ್ಲಿ ದುಡಿಯುತ್ತೀರಿ. ಭೂಮಿ ಮನೆ ವಿಚಾರದಲ್ಲಿ ಮೋಸ ನೋವು ಆಗಬಹುದು. ಐವತ್ತರಿಂದ ಅರವತ್ತು ವರ್ಷದಲ್ಲಿ ಸ್ತ್ರೀ ಮೂಲಕ ಅವಮಾನ ಆಗಬಹುದು, ಆದರೂ ಸುಖ ಶಾಂತಿ ಪಡೆಯುತ್ತೀರಿ. ಅರವತ್ತೊಂದರಿಂದ ಎಪ್ಪತ್ತು ವರ್ಷದಲ್ಲಿ ಸ್ವಲ್ಪ ಮಾನಸಿಕ ನೋವು, ಆಗಾಗ ಕಾಯಿಲೆ ಉಂಟಾಗಿ ಧರ್ಮದ ಹೆಸರಲ್ಲಿ ಶಾಂತಿ ಸಮಾರಂಭ ನಡೆಸಬಹುದು. ಅದು ಸುಖ ಜೀವನಕ್ಕೆ ಅಡ್ಡಿಯೂ ಬರುತ್ತದೆ. ಹಾಗಾಗಿ ಕೃಷ್ಣನ ಜಪ ಮಾಡಿ ಓಂ ಕ್ಲೀಂ ಕೃಷ್ಣಾಯ ನಮಃ ಎಂದು ದಿನ ಜಪಿಸುತ್ತಿದ್ದರೆ ಒಳ್ಳೆಯದಾಗುತ್ತದೆ. ಹನ್ನೊಂದು ಡೇಟು ಹುಟ್ಟಿದವರಿಗೆ ಮಾತೃವಂಶಕ್ಕಿಂತ ಪಿತೃವಂಶ ಶ್ರೇಷ್ಠವಾಗಿರುತ್ತದೆ. ಅಧಿಕಾರ ಯಶಸ್ವಿಯಾಗಿ ಕೆಲಸ ಮಾಡ್ತೀರಾ, ನ್ಯಾಯವಾದಿಯೂ ಆಗಿರ್ತೀರಾ. ನಿಮಗೆ ಸ್ವಂತ ದುಡಿಮೆಗಿಂತ ಉದ್ಯೋಗವೇ ಒಳ್ಳೆಯದು. ಬುದ್ಧಿವಂತರಾಗಿರ್ತೀರ, ಆದರೆ ಹಠಮಾರಿಗಳು, ಬೇಗನೆ ಯಾರನ್ನೂ ನಂಬುವುದಿಲ್ಲ. ಕೆಲವೊಮ್ಮೆ ಮಾನಸಿಕ ನೋವು ಆಗುತ್ತದೆ. ಭೂಮಿ ಮನೆ ವಿಚಾರದಲ್ಲಿ ಕಲಹ ಆಗಬಹುದು. ಅರವತ್ತೊಂಬತ್ತರಿಂದ ಎಪ್ಪತ್ತು ವರ್ಷದಲ್ಲಿ ಅಪಾಯ ಮತ್ತು ಅಪಘಾತಗಳು ಆಗಬಹುದು. ಆರೋಗ್ಯ ಕೆಡಬಹುದು. ನಂಬುವವರಿಂದ ಮೋಸ ಆಗಬಹುದು, ಕಲಹ ಆಗಬಹುದು. ಸೋದರ ಸೋದರರಿಗೆ ತೊಂದರೆಯೂ ಆಗಬಹುದು. ಇಪ್ಪತ್ತನೇ ಡೇಟಲ್ಲಿ ಹುಟ್ಟಿದವರು ಸದಾಕಾಲ ಸಂಚಾರಿಗಳು ಆಗಿರುತ್ತೀರಾ. ವಿವಾಹ ಜೀವನ ಸುಖ ಇಲ್ಲ. ನಿಮ್ಮ ಹಿರಿಯರು ಊರು ಬಿಟ್ಟು ಬಂದಿರುತ್ತಾರೆ. ಆತ್ಮಜ್ಞಾನವನ್ನು ಪಡೆಯಬಹುದು. ಭೂಮಿ ಮನೆ ಆಸ್ತಿ ಲಾಭ ಗಳಿಸಬಹುದು. ಶ್ರೀಮಂತಿಕೆ ಪಡೆಯುತ್ತೀರಿ. ದೇವಿ ಆರಾಧನೆ ಮಾಡಿ ಒಳ್ಳೆಯದಾಗುತ್ತದೆ. ಓಂ ಸೋಂ ಸೋಮಾಯ ನಮಃ ಜಪಿಸಿ, ಓಂ ನಮಃ ಶಿವಾಯ ಅಥವಾ ಲಲಿತ ಸಹಸ್ರನಾಮ ಪಠಿಸಿ ದಿನವೂ ಒಳ್ಳೆಯದಾಗುತ್ತದೆ.